ಆಂಟಿ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡ ಆಕೆ ಭೇಟಿಗೆ ಹೊರಟಿದ್ದ ಯುವಕನಿಗೆ ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ ಘಟನೆ ಚಿಕ್ಕೋಡಿ ತಾಲೂಕಿನ ಕರೋಶಿಯಲ್ಲಿ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣದ ನಿವಾಸಿ ಅಕ್ಷಯ್ ಕಲಂಟ್ಗಿ ಎಂಬಾತನೇ ಹಲ್ಲೆಗೊಳಗಾದ ವ್ಯಕ್ತಿ. 4 ವರ್ಷದಿಂದ 3 ಮಕ್ಕಳ ತಾಯಿಯಾಗಿರುವ ಮಹಿಳೆಯೊಂದಿಗೆ ಅಕ್ಷಯ್ ಅಕ್ರಮ ಸಂಬಂಧ ಹೊಂದಿದ್ದಾನೆ ಎಂಬ ಆರೋಪ ಕೇಳಿ ಬಂದಿದೆ. ಸಂಬಂಧಿತ ಮಹಿಳೆ ಭಾನುವಾರ ರಾತ್ರಿ ಭೇಟಿ ಮಾಡಬೇಕು ಎಂದು ಅಕ್ಷಯ್ನಿಗೆ ಕರೆ ನೀಡಿದ್ದಳು ಎನ್ನಲಾಗಿದೆ. ಚಿಕ್ಕೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ರಾತ್ರಿ ಭೇಟಿಯಾಗಲು ಬಾ ಎಂದು ಅಕ್ಷಯ್ಗೆ ಮಹಿಳೆ ಕರೆ ಮಾಡಿ ಹೇಳಿದ್ದಳು ಎಂಬ ಮಾಹಿತಿ ಲಭ್ಯವಾಗಿದೆ. ಅದರಂತೆ ಅಕ್ಷಯ್ ಆಕೆಗೆ ಭೇಟಿಯಾಗಲು ತೆರಳಿದ್ದಾರೆ. ಈ ವೇಳೆ ಅಕ್ಷಯ್ನನ್ನು ದಾರಿ ಮಧ್ಯೆ ತಡೆದ ಮಹಿಳೆ ಗಂಡ ಹಾಗೂ ಆಕೆಯ ಸಹೋದರ ಮರಕ್ಕೆ ಕಟ್ಟಿ ಹಾಕಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಹಿಗ್ಗಾಮುಗ್ಗಾ ಹಲ್ಲೆ ನಡೆದಿದ್ದರಿಂದ ಅಕ್ಷಯ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ಅಣ್ಣ, ಲವರ್ ಇದ್ದಳು, ಫೋನ್ ಹಚ್ಚಳು, ಯಾದಗುಡಕ್ಕೆ ಹೋಗಿನು ಅಂದಂಗೆ ಕರೋಶ್ಯಾಗ ಬಂದು ಹಿಡಿದ್ರಣ್ಣ.
ಹ್ಮ್. ಹ್ಮ್.
ಕರೋಶ್ಯಾಗ ಬಂದು ನಾಲ್ಕು ಜನ ಕೂಡಿ ನಂಗೆ ಬಡದ್ರಣ್ಣ. ಗಿಡಕ್ಕೆ ಕಟ್ಟಿ ಹಾಕಿ ಬಡ್ದಾರಣ್ಣ, ಹಗ್ಗಲೆಲ್ಲ ಬಡ್ದರು ಅಂತ 112 ಬಂದು ಸಾಹೇಬ್ರು ಬಿಡಿಸಿರು.
ಹ್ಮ್. ಹ್ಮ್.
ಬಿಡ್ಸೋಣ ಆಂಬುಲೆನ್ಸ್ದಾಗ ಕರ್ಕೊಂಬಂದು ಇಲ್ಲಿ ಹಾಸ್ಪಿಟಲ್ದಾಗ ಮಲ್ಸ್ಯಾರಣ್ಣ.
ಹ್ಮ್.
ಅಂತ ಮೂರು ಜನ ಬಂದು ಈಗ ಜೀವ ಬೆದರಿಕೆ ಹಾಕಿ ಹೋಗಿದಾರಣ್ಣ.
ಯಾರ್ಯಾರು ರೀ?
ಅವ್ರು ಯಾರು ಗೊತ್ತಿಲ್ಲ ರೀ, ಏನು ನೋಡಿಲ್ಲ ರೀ ಅವ್ರು.
ಹ್ಞೂ.
ನಿಂದ ಹಳೆ ಹಳೆ ಅಫೇರ್ ಇತ್ತೇನು ನಿಂದು?
ಹಾಂ ರೀ.
ಹ್ಞೂ.
ಹಾಂ, ಆಮೇಲೆ ಏನಾಯ್ತು ನಿಮ್ ಯಾರು
ಆ ಹುಡುಗಿ ಜೊತೆ ಅಫೇರ್ ಇದ್ದಾಗ ಆಕಿ ಮ್ಯಾರಿಡ್ ಅದಾಳು, ಅನ್ಮ್ಯಾರಿಡ್?
ಹಾಂ, ಮ್ಯಾರಿಡ್ ಅದಾರ.
ಆಕಿನ ಫೋನ್ ಹಚ್ಚಿ
ಮ್ಯಾರಿಡ್ ಇದ್ರೆ ನಿನ್ ಜೊತೆ ರಿಲೇಷನ್ ಆಕೆ ಫೋನ್ ಹಚ್ಚಿ ಕರೆದಳು?
ಹಾಂ ರೀ. ಹಾಂ, ಆಕೆ ಫೋನ್ ಹಚ್ಚಿದ್ರು.
ಹ್ಮ್ ಹ್ಮ್.
ಹ್ಞೂ.
ನೀವು ಹೋಗಿ ಭೇಟಿ ಆಗಿದ್ದೀರಿ?
ಭೇಟಿ ಏನು ಆಗಿಲ್ಲ ರೀ, ಇನ್ನೂ ಭೇಟಿ ಹಾಕಿದ್ ಪೆಲ್ಲನ.
ಹಾಂ.
ಯಾವ ಊರು ರೀ?
ಹಾಂ.
ಯಾವ ಊರು?
ಯಾವ ಊರಾಕಿ?
ಯಾದಗುಡದಕ್ಕೆ ರೀ.
ನೀವು ಯಾವ ಊರು ರೀ?
ಹಾಂ, ನಂದು ಎಕ್ಸಮ ರೀ.
ಹ್ಞೂ.
ಹ್ಮ್.
ನೀ ಹೋಗಾತಿದ್ದಿ, ಭೇಟಿ ಆಗಕ್ಕೆ ಹೋಗಾತಿದ್ದಿ, ಏನಾತ ಆಮೇಲೆ?
ಮೊದ್ಲಿಂದ.
ಹಾಂ ರೀ.
ಭೇಟಿ ಆಗಕ್ಕೆ ಹೋಗಾತಿದ್ದ, ಯಾರು ಏನು ಬಡ್ದಾರ ನಿಂಗೆ?
ಹಾಂ, ಆಕಿ ಗಂಡ ರೀ, ಅವ್ರ ಅಣ್ಣಗಳು ರೀ,
ಹ್ಞೂ.
ಹ್ಮ್.
ನಾಲ್ಕು ಮಂದಿ.
ಎದರಲ್ಲೇ ಬಡದಾರನ?
ಕೈಲೇ ಒದ್ದಾರ ರೀ, ಹಗ್ಗಲೇ ಬೇರೆ ಹೊಡೆದಾರ ರೀ.
ಹ್ಞೂ.
ಹ್ಮ್ ಹ್ಮ್.
ಎಲ್ಲೆಲ್ಲಿ ಪೆಟ್ಟಾಗೈತೆ ರೀ?
ಕಣ್ಣಿಗೆ ರೀ, ಕಣ್ಣೊಂದು ನಟ್ ಕಾಣವಲ್ತು ರೀ, ತಲೆಗೆಲ್ಲ ಬಡ್ದಾರ.
ಹ್ಞೂ.
ಕಟ್ಟಿಗೆ ಬಡದ್ರೇನ?
ಹ್ಞೂ.
ಹಾಂ ರೀ.
ಹ್ಞೂ. ಈಗ ಏನಾಯ್ತು ಅಂತ ಹೇಳಕ್ಕೆ ಬಂದಿದಾರೆ ಅವರು?
ಈಗ ಆಕಿಗೆ ಮದ್ವೆ ಮಾಡಿ ಎಲ್ಲಿ ಕೊಟ್ಟಿದಾರೆ ಆಕಿಗೆ?
ಆಕಿಗೆ ಇಲ್ಲಿ ನನ್ನದಿ ಕೊಟ್ಟಾರ ರೀ.
ಹಾಂ, ನಿಮ್ಮ ಎಕ್ಸಂಬ ಪಕ್ಕದಲ್ಲಿ ಅಲ್ಲೇ ಪರಿಚಯ ಆಗಿತ್ತಾ ನಿಮ್ಗೆ?
ಹಾಂ ರೀ. ಹಾಂ, ಅಲ್ಲೇ ಪರಿಚಯ ಆಗೈತೆ ರೀ.
ಹ್ಞೂ.
ಎಷ್ಟು ವರ್ಷದಿಂದ ಇತ್ತು ನಿಮ್ಮ ಪರಿಚಯ?
4 ವರ್ಷ ಐತೆ ರೀ.
ಆಕಿ ಮದ್ವೆ ಆತ ಎಷ್ಟು ಎಷ್ಟು ದಿವಸ ಆತು?
ಹಾಂ ಹಾಂ.
ಆಕಿ ಮದುವೆ ಆಗಿ 8 ವರ್ಷ ಆಯ್ತು ರೀ.
ಹ್ಮ್ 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 ಹ್ಮ್.
ಹ್ಞೂ.
ಒಟ್ಟು
ನಿನ್ನ ಹೆಸರು?
ಅಕ್ಷಯ್ ಕರ್ನಾಟಕ ರೀ.
ಆಕಿ ಹೆಸರು ಏನೈತ್ರಿ?
ಲಕ್ಷ್ಮೀ ಪೂಜಾರಿ ರೀ.
ಲಕ್ಷ್ಮೀ ಪೂಜಾರಿ.
ಹಾಂ ರೀ.
ಓಕೆ.
Vinod Kulkar, KNN Kannada news, Belagavi.